ಸ್ನೇಹಿತರೆ, ಈಗ ಎಲ್ ಕೇಳಿದ್ರು ಕೂಡ ಆರ್ ಸಿ ಬಿದೇ ಹವಾ. ಸೊ R C B Bengaluru ತಂಡ ಅಬ್ಬರಿಸಿ ಬೊಬ್ಬರಿಯೋದಕ್ಕೆ ಒಬ್ಬ ಕನ್ನಡತಿ ಕೂಡ ಕಾರಣ ಆಗಿದ್ದಾರೆ. ಅದೇ shreyanka patil. ಹಾಗಾದ್ರೆ ಈ shreyanka patil ಯಾರು? ಈ ಸಾಧಕಿಯ ಜೀವನ ಬದಲಾಗಿದ್ದು ಹೇಗೆ? ಮುಂಚೆ ಏನ್ ಮಾಡ್ಕೊಂಡಿದ್ರು? ಈಕೆಯ ತಂದೆ ತಾಯಿ ಯಾರು? ಕರ್ನಾಟಕದವರಾಗಿದ್ರೆ ಮೂಲತಃ ಎಲ್ಲಿಯವರು? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋವನ್ನ ತಪ್ಪದೆ ನೋಡಿ ಸ್ನೇಹಿತರೆ. ಈಗ ಕ್ರಿಕೆಟ್ ಲೋಕದಲ್ಲಿ ಎಲ್ ನೋಡಿದ್ರು ಕೂಡ R C B R C B R C B ಪದಾನೇ ಕೇಳಿ ಬರ್ತಾ ಇದೆ. ಹೀಗೆ ಬೆಂಗಳೂರು ತಂಡದ ಆಟಕ್ಕೆ ಕೋಟಿ ಕೋಟಿ ಅಭಿಮಾನಿಗಳು ಈಗ ಫಿದಾ ಆಗಿದ್ದಾರೆ. ಈ ರೀತಿ ಬೆಂಗಳೂರು ತಂಡ ಅಬ್ಬರಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ವಿಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಕಪ್ಪನ್ನ ಗೆದ್ದು ಇತಿಹಾಸವನ್ನ ನಿರ್ಮಿಸುವುದಕ್ಕೆ ಒಬ್ಬ ಕನ್ನಡತಿ ಕಾರಣ ಆಗಿದ್ದಾರೆ. ಆ ಕನ್ನಡತಿಯ ಹೆಸರು shreyanka patil. ಈಗ ಹೊಸ ನ್ಯಾಷನಲ್ ಕ್ರಶ್ ಆಗಿದ್ದಾರೆ, ಪುಟ್ಟಿ ಅಂತಾನೆ ಫೇಮಸ್ ಆಗಿದ್ದಾರೆ. ಹಾಗಾದ್ರೆ ಇವರು ಯಾರ ಮಗಳು, ಮೂಲತಃ ಎಲ್ಲಿಯವರು? ಇದೆಲ್ಲದರ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. R C B Bengaluru ತಂಡ ಕಪ್ ಗೆಲ್ಲುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದ್ದು ಇದೇ shreyanka patil. ಸೊ shreyanka patil ಮೂರು ಪಾಯಿಂಟ್ ಮೂರು ಓವರ್ನಲ್ಲಿ ಹನ್ನೆರಡು ರನ್ ನೀಡಿ ನಾಲ್ಕು ವಿಕೆಟ್ ಅನ್ನ ಕಬಳಿಸಿ ದೆಹಲಿ ಕ್ಯಾಪಿಟಲ್ಸ್ ತಂಡದ ಎಡೆ ಮುರಿಯನ್ನ ಕಟ್ಟಿದ್ದಾರೆ. ಸ್ನೇಹಿತರೆ, ನಮ್ಮ ಹದಿನಾರು ವರ್ಷದ ಕನಸನ್ನ ಇವರು ನನಸು ಮಾಡಿದ್ದಾರೆ. ಈ ಮೂಲಕ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾದ್ರೆ shreyanka patil ಯಾರು? shreyanka patil ಹುಟ್ಟಿದ್ದು ಎಲ್ಲಿ? shreyanka patil ಅವರ ತಂದೆ ಏನ್ ಮಾಡ್ತಾ ಇದ್ದಾರೆ? ಇದೆಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ಸ್ನೇಹಿತರೆ, shreyanka patil ಹುಟ್ಟಿ ಬೆಳೆದದ್ದು ನಮ್ಮ ಬೆಂಗಳೂರಿನಲ್ಲಿ. ಹೀಗಾಗಿ shreyanka patil ಮಾತು ಕೂಡ ಬೆಂಗಳೂರಿನ ರೀತಿಯಲ್ಲೇ ಇದೆ. ಹೀಗೆ ನಮ್ಮ ಬೆಂಗಳೂರು ಬೆಡಗಿ ಶ್ರೇಯಾಂಕ ಬಾಲ್ಯದಲ್ಲಿ ಕ್ರಿಕೆಟ್ ಆಟಗಾರ್ತಿ ಆಗ್ತೀನಿ ಅಂತ ಅಂದುಕೊಂಡೇ ಇರ್ಲಿಲ್ವಂತೆ. ಆದ್ರೆ ಶ್ರೇಯಾಂಕ ಅವರ ತಂದೆ ರಾಜೇಶ್ ಪಾಟೀಲ್ ಕೂಡ ಕ್ರಿಕೆಟ್ ಆಟಗಾರರಾಗಿದ್ರು. ಈ ಕಾರಣಕ್ಕೆ ರಾಜೇಶ್ ಪಾಟೀಲ್ ಅವರು ಮಗಳಿಗೂ ಕೂಡ ಬೆಂಬಲವನ್ನ ನೀಡಿ ಕ್ರಿಕೆಟ್ನಲ್ಲಿ ಸಾಧನೆಯನ್ನ ಮಾಡೋದಕ್ಕೆ ಎಲ್ಲ ರೀತಿಯ ಸಹಾಯವನ್ನ ಮಾಡಿದ್ರಂತೆ. ಆದ್ರೆ ಕಂಪ್ಲೀಟ್ ಸಪೋರ್ಟ್ ಇದ್ದಿದ್ದೆ, ಅಂದ್ರೆ ಕಂಪ್ಲೀಟ್ ಆಗಿ ಸಪೋರ್ಟ್ ಇದ್ದಿದ್ದೇ ಈಕೆಗೆ ತಂದೆಯದ್ದು. ಹಾಗಾದ್ರೆ ಈಗ ಶ್ರೇಯಾಂಕ ಅವರ ತಂದೆ ಏನ್ ಕೆಲಸ ಮಾಡ್ತಾ ಇದ್ದಾರೆ? ಈಗಿರುವಂತಹ ಮಾಹಿತಿ ಪ್ರಕಾರ shreyanka patil ಅವರ ತಂದೆ ಕೂಡ ಕ್ರಿಕೆಟ್ ಆಟಗಾರ ಆಗಿದ್ರಂತೆ. ಸೊ ಈ ಕಾರಣಕ್ಕೆ ತಮ್ಮ ಮನೆಯಲ್ಲಿ ಈಗ ಇಬ್ಬರು ಕ್ರಿಕೆಟಿಗರನ್ನ shreyanka patil ಅವರ ಜೊತೆ ಶ್ರೇಯಾಂಕ ತಮ್ಮ ಕೂಡ ಕ್ರಿಕೆಟ್ ಪ್ಲೇಯರ್ ಆಗಿದ್ದಾರೆ. ಸೊ ಇಬ್ರು ಕೂಡ ಈಗ ಕ್ರಿಕೆಟರ್ಸ್ ಆಗಿದ್ದಾರೆ. ಶ್ರೇಯಾಂಕ ತಮ್ಮ ಈಗ ಪಾಂಡಿಚೇರಿ ತಂಡಕ್ಕೋಸ್ಕರ ಆಡ್ತಾ ಇದ್ದಾರೆ. ಸೊ ಇನ್ನು ಶ್ರೇಯಾಂಕ ಅವರ ತಂದೆ ಸ್ವಂತ ಉದ್ಯೋಗವನ್ನ ನಡೆಸ್ತಾ ಇದ್ದಾರೆ. ಸೊ ಅವರ ಕಡೆಯಿಂದ ಮಗಳಿಗೆ ಸಂಪೂರ್ಣ ಸಪೋರ್ಟ್ ಯಾವತ್ತಿಗೂ ಕೂಡ ಇರುತ್ತೆ. ಸೊ shreyanka patil ಅವರ ಹೆಸರು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭರ್ಜರಿಯಾಗಿ ಸದ್ದು ಮಾಡ್ತಾ ಇದೆ. shreyanka patil ಕ್ರಿಕೆಟ್ ವಿಡಿಯೋಗಳನ್ನ ಅಭಿಮಾನಿಗಳು ಶೇರ್ ಮಾಡ್ತಾ ಇದ್ದಾರೆ. ಆಕೆ ಒಂದಷ್ಟು ಆಕೆಯ ಡ್ಯಾನ್ಸ್ ವಿಡಿಯೋಗಳಾಗಿರ್ಬೋದು, ಫೋಟೋಸ್ ಆಗಿರಬಹುದು, ಪುಟ್ಟಿ ಅಂತಾನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಕೆ ಫೇಮಸ್ ಆಗಿದ್ದಾರೆ. ಹಾಗೇನೆ ಪ್ರಿಯಾಂಕಾ ಆಟಕ್ಕೂ ಫ್ಯಾನ್ಸ್ ಕೂಡ ಆಗಿದ್ದಾರೆ, ಫ್ಯಾನ್ಸ್ ಫಿದಾ ಕೂಡ ಆಗಿದ್ದಾರೆ. ಸಾಕಷ್ಟು ಫಾಲೋವರ್ಸ್ಗಳು ಕೂಡ ಈಗ ಹೆಚ್ಚಾಗ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಶ್ರೇಯಾಂಕ ಅವರ ಹವಾ ಜೋರಾಗೇ ಇದೆ. ಅದರಲ್ಲೂ ಕೂಡ RCB ಮೊದಲ ಬಾರಿಗೆ ಕಪ್ ಗೆದ್ದ ನಂತರ ಶ್ರೇಯಾಂಕ ಹವಾ ಮತ್ತಷ್ಟು ಜೋರಾಗಿದೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಕೂಡ ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದು, ಒಂದೇ ಬಾರಿ ಭಾರತ ತಂಡಕ್ಕೆ ಕಪ್ಪನ್ನ, ವಿಶ್ವ ಕಪ್ಪನ್ನ ಗೆಲ್ಲಿಸಿಕೊಡುವಂತಹ ಗುರಿ ಈಕೆಯದ್ದಂತೆ. So R C B bowling ಹೇಗಿತ್ತು ಅಂತ ಅಂದ್ರೆ ದೆಹಲಿ ತಂಡಕ್ಕೆ ಎಲ್ಲೂ ಗೆಲುವನ್ನ ಸಾಧಿಸುವಂತಹ ಆಸೆ ಮೂಡಲೇ ಇಲ್ಲ ಬಿಡಿ. shreyanka patil ಮೂರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಹನ್ನೆರಡು ರನ್ ಅನ್ನ ನೀಡಿ ನಾಲ್ಕು ವಿಕೆಟ್ ಅನ್ನ ಕಬಳಿಸಿದ್ರೆ, ಸೋಫಿ ಮೊಲನೆಕ್ಸ್ ನಾಲ್ಕು ಓವರ್ಗಳಲ್ಲಿ ಇಪ್ಪತ್ತು ರನ್ ಅನ್ನ ನೀಡಿ ಪ್ರಮುಖ ಮೂರು ವಿಕೆಟ್ ಅನ್ನ ಪಡೆದು ಮಿಂಚುತ್ತಾರೆ. ಸೊ ಇನ್ನು ಆಶಾ ಶೋಭಾನ ನೋಡಿದ್ರೆ ಮೂರು ಓವರ್ಗಳಲ್ಲಿ ಕೇವಲ ಹದಿನಾಲ್ಕು ರನ್ ಅನ್ನ ನೀಡಿ ಎರಡು ವಿಕೆಟ್ ಅನ್ನ ಪಡಿತಾರೆ. ಈ ಮೂಲಕ ದೆಹಲಿ ತಂಡವನ್ನ ನೂರ ಹದಿಮೂರು ರನ್ಗೆ ಆಲ್ಔಟ್ ಮಾಡುತ್ತೆ RCB ತಂಡ. ಸೊ ಈ ಗುರಿಯನ್ನ ಬೆನ್ನತ್ತಿದ ನಮ್ಮ RCB ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸುಲಭವಾಗಿ ಗುರಿಯನ್ನ ತಲುಪಿತ್ತು. ಹಾಗೆ ಭರ್ಜರಿ ಎಂಟು ವಿಕೆಟ್ ಅಂತರದ ಗೆಲುವನ್ನ ಕಂಡು ಕೊನೆಗೆ ಕಪ್ಪನ್ನ ಮನೆಗೆ ತಂದಿದೆ. ಹಾಗಾಗಿ ಲಾಸ್ಟ್ ಓವರ್ ಅಲ್ಲಿ ಕೂಡ ಎಲ್ರಿಗೂ ಕೂಡ ಒಂದು ಫೋರ್ ಹೊಡೆದ್ರೆ ಸಾಕು ಅನ್ನುವಂತಹ ನಿರೀಕ್ಷೆ ಇರುತ್ತೆ. ಅದೇ ರೀತಿ ಕೂಡ ಆಗುತ್ತೆ. So R C B R C B ಹಿಂಗೆ ಕನ್ನಡಿಗರ ಕಣ ಕಣದಲ್ಲೂ ಕೂಡ RCB ಅನ್ನೋ ಪದ ಈಗ ಬೆರೆತು ಹೋಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಕನ್ನಡಿಗರು ಪ್ರತಿ ಹಂತದಲ್ಲಿ ಕೂಡ ತುಂಬಾ ಪ್ರೀತಿ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ. ಸೋಲು ಹಾಗೂ ಗೆಲುವಿನ ಸಮಯದಲ್ಲಿ RCB ಪರ ಇವರು ಗಟ್ಟಿಯಾಗಿ ನಿಂತಿದ್ದಾರೆ. ಹೀಗಿದ್ದಾಗ ವಿಮೆನ್ಸ್ ಪ್ರೀಮಿಯರ್ ಲೀಗ್ ಅಂದ್ರೆ ವಿಮೆನ್ಸ್ ಪ್ರೀಮಿಯರ್ ಲೀಗ್ ಭರ್ಜರಿ ಹವಾ ಇನ್ನೂ ಕೂಡ ಎಬ್ಬಿಸಿದೆ. ಸೊ ಮೊಟ್ಟ ಮೊದಲ ಬಾರಿಗೆ RCB ತಂಡಕ್ಕೆ ಗೆಲ್ಲಿಸಿಕೊಟ್ಟಿದ್ದಾರೆ ನಮ್ಮ ಮಹಿಳಾ ತಂಡದ ಆಟಗಾರ್ತಿಯರು. ಅದರಲ್ಲೂ ಕೂಡ ನಮ್ಮ ಕನ್ನಡದ ಶ್ರೇಯಾಂಕ ಹವಾ ಹೇಗಿದೆ ಅಂತ ಅಂದ್ರೆ ಈಗ ಇಡೀ ಜಗತ್ತೇ ಶ್ರೇಯಾಂಕ ಅವರ ಬೌಲಿಂಗ್ ಬಗ್ಗೆ ಮಾತನಾಡ್ತಾ ಇದೆ, ಕೊಂಡಾಡ್ತಾ ಇದೆ. ಹಾಗೆ RCB ಅಭಿಮಾನಿಗಳು shreyanka patil ಅವರ ಆಟಕ್ಕೆ ಫುಲ್ ಫಿದಾ ಆಗಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಕಪ್ಪನ್ನ ಗೆಲ್ಲಿಸಿಕೊಡಿ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಸಪೋರ್ಟ್ ಯಾವತ್ತಿಗೂ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಕನ್ನಡತಿ ಹವಾ ಈಗ ಜೋರಾಗಿದೆ. ಸ್ನೇಹಿತರೆ, ನಿಮಗೇನನ್ಸುತ್ತೆ? ಈ ಬಾರಿ ವಿಮೆನ್ಸ್ ಪ್ರೀಮಿಯರ್ ಲೀಗ್ ಅನ್ನ ವಿನ್ ಮಾಡಿಕೊಟ್ರು, ಮುಂದೆ RCB ಈ ಬಾರಿಯ ಒಂದು ಕಪ್ಪನ್ನ ಗೆಲ್ಲಿಸಿಕೊಡುತ್ತಾ? ಸೊ ಹದಿನಾರು ವರ್ಷಗಳ ಕನಸನ್ನ ನನಸ್ ಮಾಡ್ತಾರಾ ಹುಡುಗರು? ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.